Hi friends, welcome back to my YouTube channel. ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ನಾವು ಇವತ್ತ ಕಾಫಿ ಗಿಡ ತರಕ್ಕೆ ಅಂತ ಚಿಕ್ಕಮಗಳೂರು ಹತ್ರ ಇರೋ ಹಾಂದಿ ಹತ್ರ ಹೋಗ್ತಿದ್ದೀವಿ. ಬೆಳಗ್ಗೆ ಬೇಗ ಬಂದಿದ್ರಿಂದ ಮನೇಲಿ ತಿಂಡಿ ಕೂಡ ತಿಂದಿರಲಿಲ್ಲ. ಹಂಗಾಗಿ ಹೋಗೋ ದಾರಿಲೇ ತಿಂಡಿ ತಿನ್ಕೊಂಡು ಹೋಗೋಣ ಅಂತ ತಿಂಡಿಗೋಸ್ಕರ ಸೈಡಿಗೆ ಹಾಕ್ತು ಗಾಡಿಯ. ಹೋಟ್ಲಿಗೆ ಹೋಗಿ ನಾನೊಂದು ಮಸಾಲೆ ದೋಸೆ ತಿಂದೆ, ನಮ್ಮ ಗಣಿಮಾಮ ಒಂದು ಪ್ಲೇಟ್ ಇಡ್ಲಿ ತಿಂದ. ತಿಂದಾದ್ಮೇಲೆ ಅಲ್ಲಿಂದ ನಾವು ಹೊರಟು. ನಾವು ಹೋಗ್ತಾರ ನರ್ಸರಿ ಬಂದ್ಬಿಟ್ಟು ಇರೋದು ಹಾಂದಿ, ಅದು ಚಿಕ್ಕಮಗಳೂರಿಂದ 18 ಕಿಲೋಮೀಟ್ರು. ಹಂಗಾಗಿ ಸೀದಾ ನಾವು ಅಲ್ಲಿಗೆ ಹೊರಟು. ಅಂತೂ ಇಂತೂ ಇವತ್ತಿನ ನಮ್ಮ ಡೆಸ್ಟಿನೇಷನ್ ಆದ ಹಾಂದಿ ಕಾಫಿ ನರ್ಸರಿ ಹತ್ರ ಬಂದು ನಮ್ಮ ಗಾಡಿ ಕಾಫಿ ಗಿಡ ಲೋಡ್ ಮಾಡೋಕ್ಕೋಸ್ಕರ ಗಾಡಿನೆಲ್ಲ ರಿವರ್ಸ್ ಹೊಡೆದು ನಿಲ್ಸಿದ್ದು. ಫ್ರೆಂಡ್ಸ್, ಈಗ ಕಾಫಿ ಗಿಡದ ನರ್ಸರಿ ಹತ್ರ ಬಂದ್ವಿ. ಸ್ಪಾಟಿಗೆ ಲೋಡ್ ಮಾಡ್ತಾರೆ ಅವರೇ, ಈಗ ಲೋಡ್ ಮಾಡ್ತಾರೆ. ಕಾಯ್ದು ಹಾಕೊಂಡು ಹೋಗ್ಬೇಕು. ಇಲ್ಲಿದವರ ನೋಡಿ, ಈ ಕಾಫಿ ಗಿಡ ತಗೊಂಡು ಹೋಗೋಕೆ ನಾವು ಬಂದಿರೋದು. ಈಗ ಇವನ್ನ ತಗೊಂಡು ಹೋಗ್ಬೇಕು ಊರಿಗೆ. ನಮ್ಮ ಗಣಿಮಾಮ ಒಂದು ತಿಂಗಳು ಬಿಟ್ಟು ಹಾಕ್ತಾನಂತ ಹಂಗ ಸಣ್ಣ ಗಿಡ ತಂದನಿ, ಹೊಲ ಅಚ್ಚುಕಟ್ಟಾಯಿಲ್ಲ ಅಂತ. ಹಂಗಾಗಿ ಒಂದು ಸಣ್ಣ ಒಂದು ಸಾವಿರ ಸಾವಿರ ತಂತಿದೇನ ಎಲ್ಲಿ ಬಿದ್ದು ಸರಿ ಹಾಕಕ್ಕ ಬಾಳೆ ಹೊಳಿಕೆ. ನೋಡ್ರಿ, ನಮ್ಮ ಅಕ್ಕ ನನ್ನ ಬೆಂಗಳೂರಿಂದ ಬಂದ್ಲು. ಹಂಗಾಗಿ ನಮ್ಮ ಅಕ್ಕನ ಕೈಲಿ ಜಡೆ ಎಣಿಸ್ಕೊಂಡಿನಿ. ಎಲ್ಲ ಒಂಥರ ನೋಡ್ತೇವ್ರಿ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇದೆ ಸ್ಟೈಲ್, ನ್ಯೂ ಸ್ಟೈಲ್. ಗಾಡಿ ಲೋಡ್ ಮಾಡ್ತೀವಿ. ಕಾಫಿ ಗಿಡ ಹಾಕೊಂಡು ಹೋಗಿ ಬಂದೀವಿ. ಯಾರಿಗಾದ್ರೂ ಕಾಫಿ ಗಿಡ ಬೇಕಾದರೆ ಡಿಸ್ಕ್ರಿಪ್ಷನ್ನಾಗ ನಂಬರ್ ಹಾಕಿರ್ತೀನಿ, ನಂಬರ್ ತಗೊಂಡು ಫೋನ್ ಮಾಡಿ ಬಂದು ತಗೊಂಡೋಗ್ರಿ. ಎಷ್ಟು ಬೇಕಾದ್ರೂ ಸಿಗ್ತವೆ ಕಾಫಿ ಗಿಡ, ಎಲ್ಲ ಗಿಡ ಸಿಗ್ತವೆ. ಮೆಣಸು ಬೇಕಂದ್ರೆ ಮೆಣಸು, ಏಲಕ್ಕಿ ಗಿಡ ಇದೆ ಇಲ್ಲಿ ನೋಡಿ. ಏಲಕ್ಕಿ ಗಿಡ ಬೇಕಾದ್ರೂ ಸಿಗ್ತವೆ. ಯಾವ ಥರದ್ದು ಬೇಕೋ ಆ ಥರದ ಗಿಡಗಳು ಸಿಗ್ತವೆ. ನೀವು ಯಾವ್ದು ಬೇಕೋ ತಗೊಬೋದು. ಸಿಲ್ವರ್ ಗಿಡ ಇದ್ದಾವೆ, ನಿಮ್ಗೆ ಯಾವ್ದು ಬೇಕೋ ಅದು ತಗೋಬೋದು ನೀವು. ಒಂದೂವರೆ ತಿಂಗಳು, ಒಂದು ತಿಂಗಳು ಮುಂಚೆ ಇಲ್ಲಿ ಬಂದಿದ್ದು ಕಾಫಿ ಗಿಡ ಹಾಕೊಂಡು ಹೋಗೋಕ್ಕೆ. ಒಂದು 1600 ಹಾಕೊಂಡು ಹೋದು. ನಮಗೆ ಒಂದು 1200, ಇನ್ನೊಂದು 400 ನಮ್ಮ ಗಣಿಮಾಮ ತಂದ. ಇಲ್ಲೇ ನೋಡಿ, ಇದು ಈ ಜಾಗದಾಗೆ ತಂದೋಯ್ತು ನಾವು. ಖಾಲಿ ಇದೆ ನೋಡ್ರಿ ಈ ಜಾಗ, ಇಲ್ಲಿ ಬನ್ನಿ ತೋರಿಸ್ತೀನಿ. ಇಲ್ಲಿ ತಂದೋಯ್ದು ಒಂದು ವಿಡಿಯೋದಾಗ ಹಾಕಿದ್ದೀನಿ ನೋಡಿ ಕಾಫಿ ಗಿಡ ಹಾಕದ. ಅವೇ ಕಾಫಿ ಗಿಡ ಇಲ್ಲಿ ತಂದೋಗಿದ್ದು. ಮತ್ತು ಇನ್ನೊಂದು ಹೊಲಕ್ಕೆ ಹಾಕೋಕ್ಕೋಸ್ಕರ ಇನ್ನೊಂದು 400 ಗಿಡ ತಂದೋಗಿ ಬಂದೀವಿ. ಹಂಗಾಗಿ ಮತ್ತೆ ಚೆನ್ನಾಗಿದ್ದಾವೆ ಅಂತ ಅಲ್ಲಿಗೆ ಬಂದಿದ್ದೀವಿ. ನಿಮಗೆ ಏನಾದರೂ ಬೇಕಾದರೆ ಡಿಸ್ಕ್ರಿಪ್ಷನಾಗ ನಂಬರ್ ಹಾಕಿರ್ತೀನಿ, ಅವ್ರದ ಲೊಕೇಶನ್ ಹಾಕಿರ್ತೀನಿ, ಬೇಕಾದ್ರೆ ಫೋನ್ ಮಾಡಿ ಬಂದು ತಗೊಂಡೋಗಿ. ನೋಡಿ, ಇದೆ ಈ ಖಾಲಿ ಇರೋದು ನಮ್ಮದೇ ಜಾಗ ಇದು, ಇಲ್ಲೇ ತುಂಬ್ಕೊಂಡೋಗಿದ್ದು ನಾವು. ಕಾಫಿ ಗಿಡ ಚೆನ್ನಾಗಿದ್ದಾವೆ, ಸಖತ್ತಾಗಿದ್ದಾವೆ ಮಾತ್ರ. ಏಲಕ್ಕಿ ಗಿಡ ಸಿಗ್ತವೆ, ಸಿಲ್ವರ್ ಗಿಡ ಸಿಗ್ತವೆ, ಮತ್ತು ಚಕ್ಕೆ, ಬಟರ್ ಫ್ರೂಟ್ ಗಿಡ ಸಿಗ್ತವೆ. ನಿಮ್ಗೆ ಯಾವ್ದು ಬೇಕೋ ಎಷ್ಟು ಬೇಕಾದ್ರೂ ಸಿಗ್ತವೆ, ಒಳ್ಳೆ ಸಖತ್ತಾಗಿರ್ತವೆ, ಬೇಕಾದ್ರೆ ತಗೊಂಡೋಗಿ. ಇದು ಬಂದ್ಬಿಟ್ಟು ಹಾಂದಿ, ಚಿಕ್ಕಮಗಳೂರಿಂದ ಮುಂದೆ ಹಾಂದಿ ಅಂತ ಅಲ್ಲೇ ಇರೋದು ಇವ್ರ ನರ್ಸರಿ. ಇವರು ಎಲ್ಲ ಗಿಡನೂ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ, ಬೇರೆ ಕಡೆಗೆಲ್ಲ ಟ್ರಾನ್ಸ್ಫರ್ ಮಾಡ್ತಾರೆ ಇವರು. ಒಡಿಶಾ ಆ ಕಡೆ ಬೇರೆ ರಾಜ್ಯಗಳಿಗೆಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಅಂತೆ ಗಿಡಗಳ. ಒಳ್ಳೆ ದುಡ್ಮೆ ಮಾಡ್ತಾರೆ ಸಿಸಿಯಿಂದ, ನರ್ಸರಿಯಿಂದ.
ಒಂದ್ಸತಿ ಪಾತಿ ಮಾಡಿದರೆ 1 ಕೋಟಿ ಟರ್ನ್ ಓವರ್ ಮಾಡ್ತಾರಂತೆ ಇವರು ದುಡ್ಡು. ಒಳ್ಳೆ ಒಳ್ಳೆ ಬಿಸ್ನೆಸ್ ಕಾಫಿ ಗಿಡದ್ದು. ನೀವು ಕಾಫಿ ಗಿಡ ತಂದ್ರೆ ಸಾಕು, ಅವರೇ ಲೋಡ್ ಮಾಡ್ಕೊಡ್ತಾರೆ. ನಮ್ದೇನು ಲೋಡಿಲ್ಲ, ಗಾಡಿ ತಂಬರೋದು ಜೊತೆಲಿ ಬರೋದಷ್ಟೇ. ಯಾವ ಗಿಡ ಅಂತ ಹೇಳಿದ್ರೆ ಅವನೇ ತುಂಬಿಕೊಡ್ತಾರೆ. ನಿಮ್ಗೆ ಯಾವ್ದು ಬೇಕು ಯಾವ್ದಾದ್ರು ನೋಡ್ಬೋದು. ಇಷ್ಟ್ರಾಗೆ ಯಾವ್ದಾರು ತಂದ್ರೆ ನಿಮ್ಗೆ ಹಾಕ್ಕೊಡ್ತಾರೆ, ಎಲ್ಲ ತುಂಬಿಕೊಡ್ತಾರೆ ಅವರೇ. ನಾವು ಬಂದು ಗಾಡಿ ಹಾಕೊ ಬರೋದು, ಬಾಡಿಗೆ ಹಾಕ್ತಿರೋದು, ತಗೊಂಡೋಗೋದು. ಇಲ್ಲಾಂದರೆ ಇವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಯಾವ್ದಾರ ಗಾಡಿಗೆ ಹಾಕಿ ಕಳಿಸ್ತಾರೆ. ನಾವಲ್ಲಿ ಇಳಿಸ್ಕೊಳೋದಷ್ಟೇ, ಬಾಡಿಗೆ ಕೊಡೋದಷ್ಟೇ ಗಾಡಿದು. ಇನ್ನೇನು ಲೋಡಿಂದೇನಿಲ್ಲ, ಅವ್ರದ್ದೇ ಲೋಡು. ಇಳಿಸ್ಕೊಳ್ಳೋದು ಮಾತ್ರ ನಾವು ಇಳಿಸ್ಕೋಬೇಕು ಊರಲ್ಲಿ. ಹಂಗಾಗಿ ಏನಿಲ್ಲ, ಲೋಡಿಂದೇನೂ ಇಲ್ಲ, ಆರಾಮಾಗಿ ತುಂಬಿಕೊಡ್ತಾರೆ, ತಗೊಂಡು ಹೋಗ್ತಾರೆ. ಅದೇ ನಾವು ಶಿಸ್ತಾಗಿ ಊರಿಗೆ ತಂದಾಗ ಇಳಿಸ್ಕೊಂಡು ಸಸಿ ಹಾಕೋದೆ. ಕಾಫಿ ಗಿಡ ಹಂಗೆ ಹಿಂಗೆ ಲೋಡ್ ಐತೆ, 1800 ಗಿಡ. ಈಗ ಶಿಸ್ತಾಗಿ ಊರಿಗೆ ಹೋಗ್ಬೇಕು, ಊರಿಗೆ ಹೋಗಿ ಗಿಡ ಇಳಿಸ್ಬೇಕು. ಗಿಡ ಏನು ನಾನೇ ಇಳಿಸಲ್ಲ, ನಮ್ಮ ಅಣ್ಣ ಬರ್ತಾನೆ. ದೇವರ ಬೆಟ್ಟಕ್ಕೆ ಇವತ್ತು ಹತ್ತಕ್ಕೋಯ್ದಾರೆ, ಅವ್ನು ಬಂದ್ಮೇಲೆ ಹೋಗಿ ಇಳ್ಸಕ್ಕೆ ಹೋಗಿ ಇಳಿಸ್ಬರೋದು. ಬನ್ನಿ ಈಗ ಊರಿಗೆ ಹೋಗೋಣ.
ಗಾಡೀಲಿ CNG ಖಾಲಿ ಆಗಿತ್ತು. CNG ಹಾಕ್ಸ್ಕೊಳೋಣ ಅಂತ ಬಂಕ್ ಹತ್ರ ಹೋಗಿ ನೋಡಿದ್ರೆ ಬಂಕಲ್ಲೂ CNG ಖಾಲಿ ಆಯಿತು. ಲೋಡು 2 ಗಂಟೆಗೆ ಬರುತ್ತೆ ಅಂದರು. ಹಂಗಾಗಿ ನಾವು ಸ್ವಲ್ಪ ಊರಲ್ಲಿ ಕೆಲಸ ಇತ್ತು ಅಂತ ಪೆಟ್ರೋಲ್ನೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ಊರ ಕಡೆಗೆ ಹೊರಟು. ಅಂತೂ ಇಂತೂ ಕಾಫಿ ಸಸಿ ಹಾಕೊಂಡು ನಾವು ಊರಿಗೆ ಬಂದು.
ಈಗ ನಾವು ನಮ್ಮ ಗಡಿಮ ಮರ 1000 ಸಸಿ ಕಾಫಿ ಸಸಿನ ಇಳ್ಸಕ್ ಹೋಗಿದೀವಿ. ಹೊಲ್ದ ತಗೊಂಡ್ ಹೋಗ್ತಿದೀವಿ. ಅವತ್ತು ಇಳಿಸಿ ಜಾಗಕ್ಕೆ ಇಳ್ಸಕ್ ಹೋಗಿದೀವಿ. ಒಂದ್ ತಿಂಗಳ ಮುಂಚೆ ತಂದು ಒಂದ್ ಇಳಿಸಿದ್ದು ಒಂದ್ 400. ಈಗ ಅಲ್ಲಿಗೆ ಈಗ 1000 ಹಾಕೊಂಬಂದಾನೆ. 1000 ಇಳ್ಸಕ್ಕೋಸ್ಕರ ಹೋಗ್ತಿದೀವಿ. 1000 ಕಾಫಿ ಸಸಿ ಇಳ್ಸಕ್ ಹೋಗಿದೀವಿ. ಈಗ ನಮ್ಮ ಅಣ್ಣ ಬಂದಿಲ್ಲ, ಹಂಗಾಗಿ ನಾನೇ ಬಂದೆ. ಅವ್ನು ಬಂದಿದ್ರೆ ಅವನು ಕಳಿಸ್ತಿದ್ದೆ. ನಮ್ಮ ಅಣ್ಣ ಇನ್ನೂ ಬಂದಿಲ್ಲ, ಹಂಗಾಗಿ ನಾನೇ ಬಂದೆ. ಕರೆಂಟ್ ಬೇರೆ ಇರಲಿಲ್ಲ ಊರಾಗೆ, ಏನೋ ಬೇಜಾರಾಗೈತೆ ಅಂತ ನಾನೇ ಬಂದೆ ಅತ್ತಾಗೆ. ಈಗ ಇಳ್ಸಕ್ ಹೋಗ್ತಿದೀವಿ. ನಮ್ ಕಡೆ ಮೊನ್ನೆ ಬಂದಿರೋ ಮಳೆಗೆ ನಮ್ಮೂರಾಗ ಒಂದು ಫಾಲ್ಸ್ ಉತ್ಪತ್ತಿ ಆಗಿದೆ ಹೊಸದಾಗಿ. ವರ್ಷ ವರ್ಷ ಜಾಸ್ತಿ ಮಳೆ ಬಂದಾಗೆಲ್ಲ ಒಂದೊಂದು ಫಾಲ್ಸ್ ಉತ್ಪತ್ತಿ ಆಗುತ್ತೆ. ಹಂಗಾಗಿ ನೋಡಿ ಇಲ್ಲೊಂದು ಫಾಲ್ಸ್ ಆಗಿದೆ ನೋಡಿ, ಹಂಗೆ ತೋರಿಸ್ತೀನಿ ಅದನ್ನ. ನೋಡಿ ಅಲ್ಲಿ ಕಾಣುತ್ತೆ ಹಂಗೆ ಗುಡದಲ್ಲಿ ನೋಡಿ, ಇದೆಯಲ್ಲ ಅದೇ ಫಾಲ್ಸ್.
ನಮ್ಮ ಗಣಿಮಾಮ ಕಾಫಿ ಗಿಡ ಇಡೋಕ್ಕೋಸ್ಕರ ಜಾಗ ಮಾಡ್ತವನಲ್ಲಿ. ಕಾಫಿ ಗಿಡ ಇಲ್ಲಿಂದ ತಗೊಂಡೋಗಿ ಅಲ್ಲಿ ಗಿಡಕ್ಕೆ ಟಬ್ ತಂದಿದ್ದು. ಆ ಟಬ್ಬಲ್ಲಿ ಒಂದೊಂದು ಟಬ್ಬಲ್ಲೂ 50 ಸಸಿ ಹಿಡ್ಕೊಂಡು ತಗೊಂಡೋಗಿ ಅಲ್ಲಿ ಗಿಡದು. ಅಲ್ಲಿ ಇಬ್ಬರು ಇದಾರೆ ಇಳ್ಸಕ್ಕೆ, ಅವ್ರು ಒಂದೊಂದೇ ಒಂದೊಂದೇ ತಿಗ್ ತಿಗ್ದು ಇಳಿಸೋರು. ಹಂಗಾಗಿ ನಾವು 50 ತನಕ ತಗೊಂಡು ಹೋಗ್ತಿದ್ದು.
ಗಣಿಮ ಮರ 1000 ಇಳ್ಸಾತು, ಇಳಿಸಿ ಹೋಗ್ತಿದೀನಿ. ಈಗ ನಮ್ಮವು ಪಾಪಣ್ಣರವ ಇಳಿಸ್ಬೇಕು, ನಮ್ಮೂರವ. ಹಂಗಾಗಿ ಮನೆ ತಂದೋಕಿದೀನಿ. ಸುಸ್ತಾಗ್ಬಿಟ್ಟಿತ್ತು ನನಗೆ, ಇಳ್ಸಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಮನೆಗೆ ಅಂದತ್ತೆ ನಮ್ಮ ಮನೇಲೂ ಇಳಿಸ್ಲಿ ಅಂತ. ಅವ್ನು ಬಂದಾನೆ, ಈಗ ಅವ್ನು ಇಳಿಸ್ತಾನೆ ಈಗ ಬಂದು. ಕೆಸರು ರೋಡ್ ನೋಡ್ರಿ ಹೆಂಗೈತೆ. ಅಯ್ಯಲ್ಲ ವಾಲಿಬಾಲ್ ಟೈಮ್ ಐತಿ, ಈಗ ವಾಲಿಬಾಲ್ ಆಡಕ್ಕೆ ಹೋಗಿದ್ವಿ. ಹುಡುಗರು ಫೋನ್ ಮಾಡಿದ್ರು ಬಾ ಅಂತ, ಅದಕ್ಕೆ ವಾಲಿಬಾಲ್ ಆಡಕ್ಕೆ ಹೋಗಿದ್ವಿ. ವಾಲಿಬಾಲ್ ಆಡಕ್ಕೆ ಬಂದ್ವಿ, ಹುಡುಗರು ಯಾರು ಕಾಣ್ತಾ ಇಲ್ಲ, ಬರೀ 3 ಜನ ಕಾಣ್ತಾ ಇರೆ ಮೇಲಿಂದವ. ಹುಡುಗರು ಇದಾರಾ ಇಲ್ವಾ? ಓ ಇದಾರ ಕಣ ಮರ ಹುಡುಗರು.
ಏಡಿನ ಚೇಳ. ಓ, ಇಲ್ಲಿ ಚೇಳು ಕಂಟೆಂಟ್ ಮಿಲ್ಗಾಯರಿ ಚೇಳಂಗ್ ಕೊಡಕ್ಕೆ ಮರ ಇದ್ರೊಳಕ್ಕೆ.
ತುರ್ಕಿದು.
ಗಲ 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 ಗಲ. ಓ, ಅದಕ್ಕೆ ಹೆಂಗ್ ಆಗ್ತಿರ್ಬೋದು ಹಂಗೆ ಅದ್ರ ಮನದ ಅಳದ ಮಾತು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನನ್ನ ಮಗನೇ, ಆಚೆ ಸಿಗು ಈತ್ ನಿನಗೆ. ಈಗ ನಮ್ಮ ಹೆವಿ ಡ್ರೈವರ್ ಜೊತೆ ಮ್ಯಾಚ್ ಅಲ್ಲಿ ಆಡ್ತಿದ್ವಿ. ನಮ್ಮ ಜೂನ್ ಬೇರೆ ನಮ್ದು ಮ್ಯಾಚ್ ಗೊತ್ತಾಯ್ತು. ನನ್ನ ಇದೇ ತಕ್ಕ ದೇವರ ಮಠ ತಕ್ಕ ಹೋದ್ವಿ, ಪಾಪ ಒಂದ್ ಲೈಟೇ ಬಿಚ್ಕೊಂಡು ಹೋಯ್ತಾರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಬೈಕಿನ ಲೈಟೇ ಬಿಚ್ಕೊಂಡು ಹೋದ್ರಂತೆ.
A few moments later.
Out ball ಅದು, ಔಟ್ ಬಾಲ್ ಇದು. ಬೆಳಗಿಂದ ಸಂಜೆ ತನಕ ಏನೇ ಕೆಲಸ ಮಾಡಿದ್ರು ಮೈಕೈ ನೋವು ಇರುತ್ತೆ. ಸ್ವಲ್ಪ ಹೊತ್ತು ವಾಲಿಬಾಲ್ ಆಡಿದ ಕೂಡಲೇ ಎಲ್ಲ ಮೈಕೈ ನೋವೆಲ್ಲ ಹೋಗುತ್ತೆ. That is the power of volleyball. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.